ಶಿಕ್ಷಣ ಕೊಡಬೇಕು ಎಲ್ಲ ಜಾತಿಯವರಿಗೆ ಅಂತ ಮೋದಿಜಿ ಆ ಕಾಲದಲ್ಲಿ ಹೇಳಿದ್ರು. ಹಂಗೆ ನಾವು ಸಹ ಸರ್ವ ಜನಾಂಗದ ಶಾಂತಿ ತೋಟ, ಹಿಂದೂ ಮುಸ್ಲಿಂ ಕ್ರೈಸ್ತ ನಮ್ಮಲ್ಲಿ ಎಲ್ಲರೂ ಒಂದೇ. ನಮ್ಮಲ್ಲಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರು ಕೋಟಿಯಲ್ಲಿ ನಾಲ್ಕು ಸಾವಿರದ ಐನೂರು ಕೋಟಿ ರೂಪಾಯಿ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಶಾಲೆಗೆ ಮತ್ತು ಅವರ ಅಭಿವೃದ್ಧಿಗೆ ಎಲ್ಲರಿಗೂ ಸೇರಿ, ಕ್ರಿಶ್ಚಿಯನ್ರು ಸೇರ್ತಾರೆ, ಅದಕ್ಕೆ ಜೈನರು ಸೇರ್ತಾರೆ. ಇದು ಕೊಟ್ರೆ ಇದು ಎಂತದು ಹಲಾಲ್ ಹಲಾಲ್ ಬಜೆಟ್ ಅಂತೀವಿ. ಅವ್ರು ಹೇಳೋದೆಲ್ಲ ಹೇಳ್ತಿದ್ರು. ಇವರೇ ಹಲಾಲ್ ಕೋರ್ರು, ಇವರು ಹಲಾಲ್ ಬಜೆಟ್.
ಬಿಜೆಪಿಯಲ್ಲಿ ಹಿಂದುತ್ವದ ಜಪ ಮಾಡುವ ಎಲ್ಲ ನಾಯಕರನ್ನ ಮೂಲೆಗುಂಪು ಮಾಡಲಾಗ್ತಿದೆ ಎಂದು ಶಾಸಕ ಹಾಗೂ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಟೀಕಿಸಿದ್ದಾರೆ. ಯತ್ನಾಳ್ ಅವರು ಹಿಂದುತ್ವ ಹಿಂದುತ್ವ ಎಂದು ಜಪ ಮಾಡ್ತಿದ್ರು, ಅವರನ್ನ ಉಚ್ಚಾಟಿಸುವ ಮೂಲಕ ಬೋನ್ಗೆ ಹಾಕಿದ್ದಾರೆ. ಬಜೆಟ್ನಲ್ಲಿ ಶೇಕಡ ಒಂದಕ್ಕಿಂತ ಕಡಿಮೆ ಅನುದಾನ ಅಲ್ಪಸಂಖ್ಯಾತರಿಗೆ ಘೋಷಣೆ ಮಾಡಿದ್ರೆ ನಮ್ಮದು ಹಲಾಲ್ ಬಜೆಟ್ ಎನ್ನುವ ಬಿಜೆಪಿಯವರು ಪ್ರಧಾನಿ ನರೇಂದ್ರ ಮೋದಿಯವರು ಮೂವತ್ತೆರಡು ಲಕ್ಷ ರಂಜಾನ್ ಕಿಟ್ ಕೊಟ್ಟಿದ್ದಾರೆ, ಮೌನವಾಗಿದ್ದು ಯಾಕೆ ಎಂದು ಪ್ರಶ್ನಿಸಿದ್ದಾರೆ. ಇನ್ನು ಬಿಜೆಪಿಯವರು ಹಿಂದುತ್ವ ಹಿಂದುತ್ವ ಎಂದು ಅರವತ್ತಾರು ಸ್ಥಾನಕ್ಕೆ ಬಂದಿದ್ದಾರೆ. ಇದನ್ನೇ ಮುಂದುವರಿಸಿಕೊಂಡು ಬಂದರೆ ಮುಂದಿನ ಚುನಾವಣೆಯಲ್ಲಿ ನಲವತ್ನಾಲ್ಕು ಸ್ಥಾನಕ್ಕೆ ಇಳಿಯುತ್ತಾರೆ ಎಂದು ಭವಿಷ್ಯ ನುಡಿದಿದ್ದಾರೆ. ಇನ್ನು ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ನಿರಂತರವಾಗಿ ನಡೆದಿದೆ. ಹಿಂದಿನ ಶಾಸಕ ಹರತಾಳು ಹಾಲಪ್ಪ, ಆರ್ಎಸ್ಎಸ್ನವರು, ಮೇಲ್ದರ್ಜೆಯವರು ಇರುವ ಕಡೆಗಳಲ್ಲಿ ರಸ್ತೆ ಮಾಡಿದ್ದಾರೆ ವಿನಃ ಹಿಂದುಳಿದವರು ಇರುವ ಕಡೆ ಯಾವುದೇ ರಸ್ತೆ ಮಾಡಿಲ್ಲ. ನೂರ ಐವತ್ತು ಮೀಟರ್ ಉದ್ದದ ಎಂಟು ರಸ್ತೆ ಮಾಡಿ ಅದನ್ನೇ ಅಭಿವೃದ್ಧಿ ಎನ್ನುತ್ತಿದ್ದಾರೆ. ಮುಂದಿನ ಮೂರು ವರ್ಷದಲ್ಲಿ ಹಾಲಪ್ಪ ಅಭಿವೃದ್ಧಿಗಿಂತ ದುಪ್ಪಟ್ಟು ಅಭಿವೃದ್ಧಿ ಮಾಡಿ ತೋರಿಸುವುದಾಗಿ ಬೇಳೂರು ಸವಾಲ್ ಹಾಕಿದ್ರು.
ಇವತ್ತು ರಾಜ್ಯ ಸರ್ಕಾರ ನಮ್ಮ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರು ಮಾಡಿರೋದು ನಮಗೆಲ್ಲರಿಗೂ ಸಂತೋಷ ತಂದಿದೆ. ನಾನು ಈ ಸದನ, ಈ ಒಂದು ಸದನ ಅಂತ ಬರ್ತದೆ, ಈ ಒಂದು ಕಾರ್ಯಕರ್ತರ ಸಭೆಯಲ್ಲಿ ತಮಗೆ ಹೇಳೋದು ಇಷ್ಟ ಬಂಧುಗಳೇ, ರಾಜ್ಯ ಸರ್ಕಾರ ಇವತ್ತು ಹಿಂದೆ ಇರುವಂತ ಏನು ಕೊಟ್ಟಿತ್ತು ಕೊಡಲ್ಲ, ನಾನು ಹೇಳಕ್ ಹೋಗಲ್ಲ. ಈ ಸರಿಯ ಬಜೆಟ್ ಅಲ್ಲಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರು ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ತಾವು ಯೋಚನೆ ಮಾಡಬೇಕು.
ನಾಲ್ಕು ಸಾವಿರದ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದೆ. ಜನಸಾಮಾನ್ಯರಿಗೆ ಮುಟ್ಟುವಂತ ಕೆಲಸವನ್ನ ರಾಜ್ಯದ ಮುಖ್ಯಮಂತ್ರಿಗಳು ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ರೈತರಿಗಿರ್ಬೋದು, ಶಿಕ್ಷಣಕ್ಕಿರ್ಬೋದು, ಆರೋಗ್ಯಕ್ಕಿರ್ಬೋದು ಅಥವಾ ರಸ್ತೆಗಳಿಗಿರ್ಬೋದು. ಹಿಂದಿನ ಸಾಲಿನಲ್ಲಿ ರಸ್ತೆ ಅಭಿವೃದ್ಧಿಗೆ ನಿಮಗೆ ಕಮ್ಮಿ ಬಂದಿದೆ. ಈ ಸರಿಯ ಯಾವುದೇ ಕೊರತೆ ಇಲ್ಲ ರೀತಿಯಲ್ಲಿ ಜನಸಾಮಾನ್ಯರಿಗೆ ಸಿಗುವಂತಹ ಅತ್ಯಂತ ಯಶಸ್ವಿಯಾದಂತಹ ಬಜೆಟ್ ಅನ್ನ ರಾಜ್ಯ ಸರ್ಕಾರ ಮಂಡಿಸಿದೆ. ಇದು ಜನಪರವಾಗಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ ಬಂಧುಗಳೇ. ನಾನು ಈಗಾಗಲೇ ಹೇಳ್ತಾ ಇದ್ದೇನೆ, ಇವತ್ತು ನಾನು ಎಲ್ಲ ಕಾರ್ಯಕರ್ತರಿಗೆ ಹೇಳೋದಿಷ್ಟೇ, ನಾವು ಇವತ್ತು ಹತ್ತು ವರ್ಷಗಳ ಕಾಲ ರಾಜ್ಯದಲ್ಲಿ ಇವತ್ತು ತಾಲೂಕಿನಲ್ಲಿ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಇವತ್ತು ರಾಜ್ಯ ಇವತ್ತು ತಾಲೂಕಿನಲ್ಲಿ ನನಗೆ ಅಧಿಕಾರ ಕೊಟ್ಟಿದೆ. ಈ ತಾಲೂಕಿನ ಜನ ನನ್ನನ್ನು ಗೆಲ್ಲಿಸಿಕೊಟ್ಟಿದೆ. ನಾನು ಅವತ್ತೇ ಹೇಳ್ತೇನೆ, ಇವತ್ತು ಹೇಳ್ತಾ ಇದ್ದೇನೆ, ತಾಲೂಕಿನ ಜನರೇ ನನಗೆ ಸರ್ವಶ್ರೇಷ್ಠ, ತಾಲೂಕಿನ ಜನರೇ ನನ್ನ ಅಭಿಮಾನಿಗಳು. ಅವರ ಅವರ ಸೇವೆ ಮಾಡಲಿಕ್ಕಾಗಿ ನಾವು ಬಂದಿರೋದಂತ ತಿಳ್ಕೋಬೇಕು. ಯಾವಾದ್ರು ಸಣ್ಣ ಪುಟ್ಟ ಇದ್ರೆ ಅದೆಲ್ಲ ಬದಿಗೊತ್ಕೊಳ್ಳಿ, ಯಾವಾಗ ಬೇಕಾದ್ರೂ ಬರ್ಬೋದು. ಬೆಳಗ್ಗೆ ಏಳರಿಂದ ರಾತ್ರಿ ಹತ್ತು ಗಂಟೆವರೆಗೆ ಗೋಪಾಲಕೃಷ್ಣ ಬೇಳೂರನ್ನ ಮಾತಾಡಿಸಬಹುದು, ಫೋನ್ ಮಾಡಬಹುದು, ತಗೊಳ್ಬಹುದು, ಕೆಲಸ ಮಾಡಿಸ್ಕೊಂಡು ಹೋಗುವಂತ ಅವಕಾಶವನ್ನು ಈ ತಾಲೂಕಿನ ಜನರಿಗೆ ಕೊಟ್ಟಿದ್ದೇನೆ. ಇದು ನೀವು ಮಾಡುವಂತ ಕೆಲಸ ಅಲ್ಲ, ನಾನು ಮಾಡಬೇಕಾಗಿದೆ ಇವತ್ತು. ಅದರಿಂದ ಜನಪರವಾದಂತಹ ಕೆಲಸವನ್ನು ಈ ತಾಲೂಕಿನ ಜನರಿಗೆ ಕೊಡ್ಬೇಕನ್ನೋ ನನ್ನ ಉದ್ದೇಶ. ಯಾವ ನೊಂದ ಜನ ಇರ್ಬೋದು, ಯಾವ ಜನರಿಗೆ ತೊಂದರೆ ಆದ ಸಂದರ್ಭ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೂ ಸಹ ಹಗುರವಾಗಿ ನೀವು ಕಡೆಗಣಿಸಬಾರದು. ನನಗೆ ಗೊತ್ತಿರುವ ವಿಚಾರಗಳು ಬಹಳಷ್ಟು ಬಂದಂತ ಸಂದರ್ಭದಲ್ಲಿ ನೀವು ನಮ್ಮ ಮುಖಂಡರುಗಳಂತ ಕಾರ್ಯಕರ್ತರುಗಳು ನನಗೆ ಗಮನ ತರಬೇಕು. ಯಾವ್ದಾದ್ರು ಮನೆಯಲ್ಲಿ ಒಂದು ಮನೆಯ ಮೇಲೆ ಮರ ಬಿದ್ದೋದ್ರೆ ನಾನೇನ್ ದೇವರಲ್ಲ, ಮನೆ ಮೇಲೆ ಮರ ಬಿದ್ದಿದೆ ಅಂತ ಕಾಣಕ್ಕೆ, ಅದಕ್ಕೆ ನೀವು ಕೊಡ್ಬೇಕು. ನಿನಗೆ ನೀವು ನನಗೆ ಮಾಹಿತಿ ಕೊಟ್ರೆ ನಾನು ನಿಮ್ಮ ಮನೆ ಬಾಗಿಲಿಗೆ ಬಾ ಮನೆ ಬಾಗಿಲಿಗೆ ಬಂದು ಸಹಕಾರ ಕೊಡುವಂತದ್ದು ನಾನು ಇಟ್ಕೊಂಡಿದ್ದೀನಿ, ಇವತ್ತು ಇಟ್ಕೊಂಡಿದ್ದೀನಿ. ಯಾವುದೇ ವ್ಯಕ್ತಿ ಇರಲಿ, ಯಾವುದೇ ಜನಾಂಗ ಇರಲಿ, ಯಾವುದೇ ಜಾತಿ ಧರ್ಮ ನೋಡೋ ಪ್ರಶ್ನೆ ನಮ್ದಿಲ್ಲ. ಕಾಂಗ್ರೆಸ್ ಪಕ್ಷ ಸರ್ವ ಜನಾಂಗೀಯ ಶಾಂತಿಯ ತೋಟ ಅಂತ ನೀವು ತಿಳ್ಕೋಬೇಕು. ಇವತ್ತು ಇವತ್ತು ಯಾರೋ ಹೇಳ್ಬೋದು ಬಿಜೆಪಿ ಅವರು ಮನೆಯಿಂದ ಪಡ್ಕೊತಾ ಇದ್ದಾರೆ, ಭಾರಿ ಸ್ಟ್ರೈಕು ಭಾರಿ ಇದಂತ. ಇವತ್ತು ಯಾತಕ್ಕೋಸ್ಕರ, ಯಾವ ಉದ್ದೇಶಕ್ಕಾಗಿ ನೀವು ಸ್ಟ್ರೈಕ್ ಮಾಡ್ತಾ ಇದ್ದೀರಿ? ನಿಮ್ಮ ಅವಧಿಯಲ್ಲಿ ಐದು ವರ್ಷದಲ್ಲಿ ಮಾಡಿರುವಂತಹ ಪಾಪವನ್ನು ತೊಳ್ಕೊಳ್ಳೋಕೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಇವತ್ತು. ಯಾವ ಉದ್ದೇಶಕ್ಕಾಗಿ ನೀವು ಮಾಡ್ತಾ ಇದ್ದೀರಿ ಇವತ್ತು? ಮೊನ್ನೆ ಸಂವಿಧಾನದ ಬಗ್ಗೆ ಡಿ ಕೆ ಶಿವಕುಮಾರ್ ಹೇಳಿದ್ರಂತೆ ನೀವು ಸ್ಟ್ರೈಕ್ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಕು ನಿಮಗೆ. ಇದೇ ಸಂವಿಧಾನದ ಬಗ್ಗೆ ಅನಂತ್ ಕುಮಾರ್ ಹೆಗಡೆ ಅವರು ಮಾತಾಡಿದ್ರಲ್ಲ, ಅವತ್ತು ನೀವು ಯಾರು ಮಾತಾಡಲಿಲ್ಲ, ಅವತ್ತು ನಿಮ್ಗೆ ಹಕ್ಕಿರ್ಲಿಲ್ಲ, ನಿಮಗೆ ಮಾತಾಡಲಿಕ್ಕೆ ಶಕ್ತಿ ಇರಲಿಲ್ಲ ನಿಮಗೆ. ಅವತ್ತು ನಿಮಗೆ ಧ್ವನಿ ಇರ್ಲಿಲ್ವಾ? ಧ್ವನಿ ಕಳ್ಕೊಂಡಿದ್ದೀರಾ? ಬಾಯಿ ಬಿದ್ದೋಗಿಲ್ಲ ನಿಮಗೆ ಅವತ್ತು. ಎಷ್ಟು ಜನ ಸಂವಿಧಾನದ ಬಗ್ಗೆ ಅಪಪ್ರಚಾರ ಮಾಡಿದ್ರು, ಅವತ್ತು ಯಾರು ಮಾತಾಡಲಿಲ್ಲ. ಡಿ ಕೆ ಶಿವಕುಮಾರ್ ಹೇಳಿದ ಏನೋ ಒಂದು ಸಣ್ಣ ಘಟನೆಯನ್ನ ತಾವು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಮಾಡ್ತೀರ ಅಂತ ಹೇಳಿದ್ರೆ ನಿಮ್ಮ ಹೀನಕೃತ್ಯ ಎಷ್ಟಿದೆ ಅಲ್ವಾ? ನೀವು ಅವತ್ತು ಸ್ಟ್ರೈಕ್ ಮಾಡಿದ್ರೆ, ಅವತ್ತು ಅನಂತ್ ಕುಮಾರ್ ಹೆಗಡೆ ಅಂತ ಅವ್ರ ಬಗ್ಗೆ ನೀವತ್ತ ಬೇರೆ ಯಾರು ಕೊಟ್ಟಿದ್ರು ಅವ್ರ ಬಗ್ಗೆ ನೀವು ಮಾತಾಡಬೇಕಾಗಿತ್ತು. ಮಾತಾಡಿದ್ರೆ ನೀವು ಅವತ್ತು ಚಕ್ರ ಇತ್ತಂದವರು ಇವತ್ತು ನೀವು ಹೋರಾಟ ಮಾಡ್ತಾ ಇದ್ದೀರಲ್ವಾ? ಇಂಥ ನೀಚ ಕೆಲಸ ಫಸ್ಟ್ ಬಿಡ್ಬೇಕು ಇವತ್ತು. ಇವನೊಬ್ಬ ಶಾಸಕ, ಮಾಜಿ ಶಾಸಕ ಹೇಳ್ತಾನೆ, ನಾನು ಮತ್ತು ಕಾಗೋಡು ತಿಮ್ಮಪ್ಪರು ಮಾವ ಅಳಿಯ ಏನೂ ಮಾಡಿಲ್ಲ, ಇವರೇ ಮಾಡಿಟ್ಟು ಹೋಗ್ಬಿಟ್ಟಾರಂತೆ. ಇಲ್ಲೆಲ್ಲ ನೋಡ್ರಿ, ತಗಳ ಯಾವ ಬೋರ್ಡ್ ಇದೆ ತೋರಿಸಿದ್ರ ಅವನ ಹೆಸರಲ್ಲಿ? ಅವನ ಹೆಸರಲ್ಲಿ ಯಾವ ಬೋರ್ಡ್ ಇದೆ, ಎಲ್ಲಿದೆ ತೋರಿಸ್ಬೇಕು? ಯಾವ್ದಾದ್ರು ಬಿಲ್ಡಿಂಗ್ ಹೋಗಿ ನೋಡಿ, ಹಾಲಪ್ಪ ಅಂತ ಏನಾದ್ರು ಹೆಸರು ಐತೆ ಅದ್ರಲ್ಲಿ? ಎಲ್ಲರೂ ಅಲ್ಲಿ ಏನಾದ್ರು ಹೆಸರಿದ್ರೆ ಕಾಗೋಡು ತಿಮ್ಮಪ್ಪನದ್ದು ಇರ್ಬೇಕು, ನಂದಿರ್ಬೇಕು, ಮತ್ತೆ ಯಾರ್ದು ಇದೆ ಇಲ್ಲಿ ಏನಾದ್ರು ಇದೆಯಾ? ಅವು ಹೇಳೋದು ಮೊನ್ನೆಯಿಂದ ನಾನೇನು ಮಾಡಿಲ್ಲಂತೆ, ನಮ್ ಕಾಗೋಡು ಸಾಹೇಬ್ರ ಪಾಪ ಏನು ಮಾಡೇ ಇಲ್ಲ ಪಾಪ, ಅವ್ರು ಹಂಗೆ ಹೇಳಿದ್ರು. ಏನ್ ನಾಚಿಕೆ ಆಗ್ಬೇಕು ಅವರಿಗೆಲ್ಲ. ಯಾವ ಉದ್ದೇಶದಿಂದ ನೀವು ಮಾತಾಡ್ತೀರಿ? ನಿಮ್ಮ ಕಾಲದಲ್ಲಿ ಮಾಡಿರೋಂಥ ಪಟ್ಟಿ ತಂದು ಕೊಡ್ಬೇಕು ಇದ್ದಾರೆ. ಅದ್ರ ಮೂಲಕ ಹಳ್ಳಿಯ ಸಂಪರ್ಕ ರಸ್ತೆಯನ್ನು ಕೊಡ್ತೀವಿ ಅಂತ ಇವತ್ತು ನಿಮಗೆ ಭರವಸೆ ಕೊಡ್ತೀನಿ ಬಂಧುಗಳೇ. ಇವತ್ತು ಎಲ್ಲ ಹಳ್ಳಿಗಳಿಗೂ ಸಹ ರಸ್ತೆ ಹೋದ ವರ್ಷ ಕಮ್ಮಿ ಕೊಟ್ಟಿದೆ. ಈ ಸರಿ ನಮಗೆ ಬೇಕಾದಷ್ಟು ದುಡ್ಡು ಬರ್ತಾ ಇದೆ. ಹಳ್ಳಿಗಳಿಗೆ ಎಲ್ಲ ಕಡೆ ಯಾರ್ಯಾರು ಈ ಹಾಲಪ್ಪ ರಸ್ತೆ ಕೊಟ್ಟಿದ್ದು ನಮ್ಮ ಹಳ್ಳಿ ಭಾಗದಲ್ಲಿ ಕೊಟ್ಟೇ ಇಲ್ಲ. ಇವು ಕೊಟ್ಟಿದ್ದು ಯಾರ್ಯಾರು ಆರ್ ಎಸ್ ಎಸ್ ಅವರು ಅಥವಾ ಮುಂದುವರಿದ ಕೆಲವು ಭಾಗದ ಜನರಿಗೆ ಮಾತ್ರ ಕೊಟ್ಟಿದ್ದಾನೆ. ಅದು ಸಿ ಸಿ ರಸ್ತೆ ಚಂದ ಮಾಡ್ಕೊಟ್ಬಿಟ್ಟಿದ್ದಾನೆ. ಈ ವಿನಯ್ ಭಟ್ರು ಇದಾರಲ್ಲ, ಅವನ್ ಒಂದ್ ಕಡೆ ಗುಂಡಿ ತುಂಬಿಸೋ ತುಂಬಿಸೋದು, ಮತ್ತೊಂದ್ ಕಡೆ ಅವನ ಕಡೆಗೆ ರಸ್ತೆ ಮಾಡಿಸ್ಕೊಟ್ಬಿಟ್ಟಿದ್ದಾನೆ ವಿನಯ್ ಭಟ್ರೆಲ್ಲ ಸೇರ್ಕೊಂಡು. ಬೇರೆ ಯಾರಿಗೂ ರಸ್ತೆ ಮಾಡ್ಕೊಟ್ಟಿಲ್ಲ. ಅದಕ್ಕೆ ಜನ ಅವ್ನು ತೆಗೆದ್ರು ಈ ಸರಿ ಅವನು, ಹೌದಲ್ಲ? ಅವನು ಹೇಳೋದು ನಾನು ಅಭಿವೃದ್ಧಿಯ ಹರಿಕಾರ, ನಾನು ಮಾಡಿದಷ್ಟು ಕೆಲಸ ಅವನು ಹಣೆ ಬಾರದಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನಪ್ಪ. ಹಂಗಾದ್ರೆ ಅವನೆಲ್ಲ ಸೋಲ್ಸಿದ್ರ? ಅಭಿವೃದ್ಧಿ ಹರಿಕಾರ ಅಂದ್ರೆ ಅವ್ನು ಸೋಲ್ಸ್ಬೇಕಾಗಿತ್ತಲ್ಲ, ಯಾಕೆ ಯಾಕೆ ಸೋಲ್ಸಿದ್ರ ಅವನ್ನ? ಎಂಟ್ನೂರು ರಸ್ತೆ ಮಾಡ್ಯಾನ, ಎಷ್ಟ? ನೂರೈವತ್ತು ಮೀಟರ್ ರಸ್ತೆ ಎಂಟ್ನೂರು ರಸ್ತೆ ಮಾಡಿರ್ಬೋದು, ಹೌದಲ್ರ? ಏ ಹೌದಲ್ಲ ಹೇಳ್ರ? ಆ ಬಂದ್ ಹಿಡ್ಕೋಬೇಕಾದಪ್ಪ, ಇನ್ನು ಐದು ವರ್ಷದ ಅವಧಿಯಲ್ಲಿ ನೀನು ಮಾಡಿದ ಡಬ್ಬಲ್ ರಸ್ತೆಯನ್ನು ನನ್ನ ಸರ್ಕಾರದಲ್ಲಿ ನಾನು ಮಾಡಿಕೊಡ್ತೇನೆ. ಬೇಕಾದ್ರೆ ಬರೆದು ಹಿಡ್ಕೊಂಡು ಇವತ್ತೇ ಪತ್ರಿಕೆಯಲ್ಲಿ ಇಲ್ಲೇ ಇದ್ದಾರೆ. ಇವತ್ತು ಹೊಟ್ಟೆಗೆ ಅವ್ನಿಗೆ ಏನ್ ಗೊತ್ತಾ, ಸಾಗರದ ಎಲ್ಲ ರಸ್ತೆ ಅಗಲೀಕರಣ ಮಾಡಕ್ ಹತ್ಬಿಟ್ಟಿದ್ದೇನೆ. ಅವನ ಕಾಲದಲ್ಲಿ ಎಲ್ಲ ಮೂರು ಲೈಟ್ ಹಾಕಿಟ್ಟಿದ್ದ, ಬಿಡ್ಕು ಬಿಡ್ಕು ಮಾಡ್ಕೊಂಡು ಕೂತಿದ್ದ. ಅದೇನೆ ಹತ್ತು ಸೇರಿ ಉದ್ಘಾಟನೆ ಮಾಡ್ಯಾನ, ಹೌದಲ್ಲ? ಮೂರು ಲೈಟ್ ಹಾಕೊಂಡ ನಾನು ಎಲ್ಲಿ ಮಾರ್ಕೆಟ್ ರಸ್ತೆಗೆ ಆ ಲೈಟ್ ಹಾಕೊಂಡು ಅಲ್ಲಿ ಹೋಗೋದು, ಒಂದ್ ನೂರು ಜನ ಕರ್ಕೊಂಡು ಹೋಗೋದು, ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ರು, ಲೈಟ್ ಹೋಗೋದು, ಹೊಡೆದು ಕೊಟ್ಟ. ಅದೇ ಮೂರು ಲೈಟ್ ಅದು ಮನೆ ಕಿತ್ತಾಕ್ತೀವಿ ಈಗ ಸದ್ಯದಲ್ಲಿ, ಅದು ಕಿತ್ತಾಕ್ಬಿಡ್ತಾರೆ ಹೋಗ್ಬಿಟ್ಟಿದೆ. ಆಮೇಲೆ ಕೆರೆ ಹೋಗೋದು, ಪೋಸ್ಟ್ ಕೊಡೋದು, ಕೆರೆ ಹಬ್ಬ ಮಾಡ್ಬಿಟ್ಟಿದ್ದಾರೆ. ಕೆರೆ ಹಬ್ಬ ಇದೇ ಕೊಟ್ಟಿದ್ದು ಬಿಟ್ಟರೆ ಬೇರೆ ಏನಿಲ್ಲ. ಮತ್ತೆ ಕೊಟ್ಟಿದ್ದು ಪೂರ್ತಿ ಹೆಂಡದ ಅಂಗಡಿ ಅವ್ನು ಕೊಟ್ಟಿದ್ದಲ್ಲ. ಹಾ, ಎಲ್ಲ ಎಂ ಎಸ್ ಐ ಹೆಂಡದ ಅಂಗಡಿ ಕೊಟ್ಟು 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 ಹಾಕ್ಬಿಟ್ಟಿದ್ದಾನೆ. ಅದಂತೂ ಸರಿಯಾಗಿ ಮಾಡಿಟ್ಟಿದ್ದಾನೆ, ಅದೇನು ತಲೆ ಬಿಸಿ ಪಾಪ. ಕುಡುಕರಿಗೆ ಏನ್ ಬೇಕೋ ಅದೆಲ್ಲ ಅವ್ರು ಚೆನ್ನಾಗಿ ಮಾಡಿಟ್ಟಿದ್ದಾನೆ. ಏನಾರು ಅವ್ರ್ಯಾರೋ ನೋಡ್ಕೊಡ್ಬೇಕೆ ನಾವು ನೋಡ್ಬಿಟ್ಟು, ಯಾಕಂದ್ರೆ ನೀವು ಎಣ್ಣೆ ಅಂಗಡಿ ಹತ್ರದಲ್ಲೇ ಕೊಟ್ಟಿಯಪ್ಪ, ದೂರ ಹೋಗಕ್ಕಾಗಲ್ಲ ಅಂತ ಕೊಟ್ಟಿರ್ಬೇಕು ಅಷ್ಟು ಬಿಟ್ಟರೆ. ಏನ್ ಕೆಲಸ ಮಾಡಿದ್ದೀರಿ? ಇಡೀ ಸಾಗರದ ತಾಲೂಕಿನ ತಾಲೂಕು ಇಲ್ಲಿ ಇಲ್ಲಿಯ ಎಲ್ಲ ರಸ್ತೆಗಳಿಗೆ ಅಗಲೀಕರಣವನ್ನು ಮಾಡಿಕೊಟ್ಟಿದ್ದೇನೆ, ಎಲ್ಲ ರಸ್ತೆಗಳಿಗೂ ದುಡ್ಡು ಕೊಟ್ಟಿದ್ದೇನೆ, ಎಲ್ಲ ಎಲ್ಲ ವಾರ್ಡ್ಗಳಿಗೆ ದುಡ್ಡು ಕೊಟ್ಟಿದ್ದೇನೆ. ಕತೆ ಹೇಳೋದು ಈಗ ಅದರಿಂದ ಮೊನ್ನೆಯಿಂದ ಶುರು ಮಾಡಿದ್ದಾರೆ. ಹುಟ್ಟಿದ ಹಬ್ಬ ಎಂದೂ ಆಚರಿಸಲ್ಲ, ಇವತ್ತು ಆಚರಣೆ ಪಾಪ ನಾವೇ ಬೇಡ ಹುಟ್ಟಿದ ಆಚರಿಸ ಬೇಡ ಅಂತೀವನ ಅಲ್ವಾ? ಮೊನ್ನೆ ಬಾರಿ ಬಾರಿ ಹುಟ್ಟಿದ ಆಚರಣೆ ಮಾಡಿ ನಾನು ಇದ್ದೀನಿ ಹುಟ್ಟಿದ ಅಂದ್ರೆ ಅವ್ನು ತೋರಿಸ್ಕೊಳ್ಳೋಕೆ ಮಾಡ್ಕೊಂಡ ಮಾಡ್ಕೊಂಡಿದ್ವಿ. ನಾವು ಮಾಡಿದ ಬೇರೆ, ನಾವು ಬೇರೆ, ಅವ್ನು ಬೇರೆ. ನಾವೇನಾದ್ರು ಇದು ಮಾಡಿದ್ವನ? ಏನಾದ್ರು ಹುಟ್ಟಿದ ಮಾತ್ರ ಮಾಡೋದಕ್ಕೆ ಏನಾದ್ರು ಟೀ ಟೀಕೆ ಟಿಪ್ಪಣಿ ಮಾಡಲ್ಲ, ನಾವು ಯಾವತ್ತೂ ಮಾಡಲ್ಲ. ಪಾಪ ಅವ್ನು ಏನ್ ಬೇಕಾದ್ರೂ ಮಾಡ್ಕೊಳ್ಳಿಲ್ಲ, ಆದ್ರೆ ಹೇಳ್ಬೇಕಲ್ಲ, ರೈತರ ಬಗ್ಗೆ ಧ್ವನಿ ಎತ್ತಿದ್ರೆ ನೀನು ಆ ಪಾಪಿಗಳನ್ನು ಮತ್ತು ಈ ಮಾಡಿದಂತ ಪಾಪ ಇವತ್ತು ಒಂಬತ್ತು ಸಾವಿರ ರೈತರಂದ್ರೆ ಒಂಬತ್ತು ಇಂಟು ಐದು ಜನ ಅಂದ್ರೆ ಎಷ್ಟು ಸಾವಿರ ಆಯ್ತಾರೆ ಆ ಅನುಭವಿಸ್ತಾ ಇದಾರಲ್ಲ ಇವತ್ತು. ಹಾಗಾಗಿ ಇವತ್ತು ಬಂಧುಗಳೇ, ಈ ತಾಲೂಕಿನ ಇದರಲ್ಲಿ ಇವತ್ತು ಮುಂಬರುವಂತ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತದೆ. ಅದು ನನಗೆ ಯಾವತ್ತು ಇವತ್ತು ಸಹಕಾರ ಕೊಟ್ಟಿದೆ. ಹಾಗೆ ನಾವು ಆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಕ್ಯಾಂಡಿಡೇಟ್ ಗೆಲ್ಲಿಸೋ ಮೂಲಕ ತಾಲೂಕಿನ ಅಭಿವೃದ್ಧಿಯಲ್ಲಿ ನಾವೆಲ್ಲರೂ ಸೇರ್ಕೊಂಡು ಕೆಲಸ ಮಾಡಬೇಕಾಗಿ. ಇವು ಯಾಕೆ ಮಾಡ್ತಿದ್ವಿ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತ್ ಚುನಾವಣೆ ನೆನ್ಪಿಡ್ಕೋಬೇಕು. ಇನ್ನು ಮುಂದೆ ಗ್ರಾಮ ಪಂಚಾಯತ್ ಚುನಾವಣೆಗೆ ನಿಮಗೆ ಚಿಹ್ನೆ ಬರ್ತದೆ, ನೆನ್ಪಿಡ್ಕೋಬೇಕು. ಇನ್ಮೇಲೆ ಪಕ್ಷಾಂತರ ಈ ಕ್ಷೇತ್ರ ನಿಲ್ಲುವಂಥದ್ದಿಲ್ಲ, ಇನ್ನು ಪಕ್ಷದ ಚಿಹ್ನೆನೇ ಬರ್ತಂತೆ. ಈಗಾಗಲೇ ಪ್ರಸ್ತಾವನೆ ಆಗಿದೆ, ಬಹುಶಃ ಅದು ಚಿಹ್ನೆ ಬರ್ತದೆ. ನಾವೇ ಕ್ಯಾನ್ವಸಿ ಬರ್ತೀವಿ, ನಾವೇ ನಿಮಗೆ ಟಿಕೆಟ್ ಕೊಡ್ತೀವಿ. ಹಂಗಾಗಿ ಚಿಹ್ನೆ ಬರೋದ್ರಿಂದ ಇನ್ಮೇಲೆ ನಮ್ಮ ಹೋರಾಟ ನಿಮ್ ಪರವಾಗಿರ್ತದೆ. ಇವೆಲ್ಲ ಎಲ್ಲ ಬೇಕಾಗಿದೆ. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರ ಇವತ್ತು ಏನು ಹೈಯೆಸ್ಟ್ ಬಜೆಟ್ ಅನ್ನು ಈ ಸರಿ ಕೊಟ್ಟಿದೆ. ಹೋದ ಸರಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ, ಈ ಲಕ್ಷ ಈ ಸರಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರು ಕೋಟಿ ಅಂದ್ರೆ ಎತ್ತರ ಜಾಸ್ತಿ ಆಗಿದೆ ಅಂತ ನೋಡಿ. ಇವತ್ತು ರಾಘವೇಂದ್ರ ಬಡ್ಕೊಂತಾನೆ, ಏನ್ ಅಭಿವೃದ್ಧಿ ಮಾಡಿದ ರಾಘವೇಂದ್ರ ಅಂತ ಹೇಳ್ಬೇಕಲ್ಲ ಎಂ ಪಿ ಅವರು. ಇಷ್ಟು ವರ್ಷ ಆದ್ರೂ ಒಂದು ಟವರ್ ಹಾಕಕ್ಕಾಗಿಲ್ಲ. ಇನ್ನೂ ಜನರ ಹತ್ರ ಹಲವು ಹಲ ಅಂತ ತಿಳ್ಕೊಳಕ್ಕಾಗಲ್ಲ. ಕುಂಬ್ರಿ ಭಾಗಕ್ಕೆ ಹೋದ್ರೆ ಒಂದು ಫೋನ್ ಬರಲ್ಲ. ಈ ರಾಘವೇಂದ್ರ ಈ ಸರಿ ನಾಲ್ಕನೇ ಸರಿ ಎಂ ಪಿ ಆಗಿದ್ರು ಸಹ ಇವತ್ತಿಗೂ ಒಂದು ಟವರ್ ಹಾಕ್ಲಿಕ್ಕೆ ಇವ್ರ ಯೋಗ್ಯತೆಗೆ ಇವ್ರಿಗೆ ಆಗ್ಲಿಲ್ಲ. ಆ ಅದ್ರ ಜೊತೆಗೆ ರಾಜ್ಯದ ಹೆದ್ದಾರಿಗಳು ಕೊಡುವಂತ ಯೋಜನೆ ಆಗಿರ್ಬೋದು ಬಿಟ್ರೆ ಇವತ್ತು ಪಿ ಎಂ ಜಿ ಎಸ್ ರಸ್ತೆ ರಾಜ್ಯದ ಮೂಲೆ ಮೂಲೆಗೆ ಆ ಕಾಲದಲ್ಲಿ ನಮ್ಮ ಇವರು ಕೊಟ್ಟಿದ್ದಂತ ರಸ್ತೆಗಳು ಅವತ್ತು ಯಾರು ಬಿಜೆಪಿಯವರೇ ಕೊಟ್ಟಿದ್ದ ಅವತ್ತು ವಾಜಪೇಯಿ ಅವತ್ತು ಹಳ್ಳಿಯ ರಸ್ತೆ ಆಗ್ಬೇಕಂತ ಹೇಳಿ ವಾಜಪೇಯಿ ಅವರು ಪಿ ಎಚ್ ಎಸ್ ರಸ್ತೆಯನ್ನ ಅವತ್ತು ಹಳ್ಳಿ ಹಳ್ಳಿ ಸಂಪರ್ಕ ಕೊಡ್ಬೇಕಂತ ಕೊಟ್ಟರು. ಈ ಪಾರ್ಟಿಗಳು ಎರಡು ವರ್ಷ ಆಯ್ತಲ್ಲಪ್ಪ, ನಮ್ಮ ಸರ್ಕಾರ ಇದೆ, ಒಂದೇ ಒಂದು ರಸ್ತೆ ಕೊಟ್ಟಿಲ್ಲ ಈ ರಾಘವೇಂದ್ರ. ಕೈ ಕೈ ಕಿತ್ಕೊಂಡು ಕೂತಿದ್ದಾರೆ. ಅದ್ರ ಜೊತೆಗೆ ರೈತರಿಗೆ ಸಿಗುವಂತ ಇವತ್ತು ಉದ್ಯೋಗ ಖಾತ್ರಿ ಯೋಜನೆ, ಅದಕ್ಕೂ ಸಹ ಎರಡು ವರ್ಷದಿಂದ ಒಂದು ಪೈಸಾ ದುಡ್ಡು ಬರ್ತಾ ಇಲ್ಲ. ಅದಕ್ಕೆ ಇವ್ರ ಯೋಜನೆ ಇದು ಹೇಳಕ್ಕಾಗಲ್ಲ. ಅದ್ರ ಬಗ್ಗೆ ಚಕ್ಕರ ಎತ್ತಲ್ಲ ಯಾರಪ್ಪ ಈ ರಾಘವೇಂದ್ರ ಎತ್ತಲ್ಲ. ರೈತರು ಬರುವಂತ ನಬಾರ್ಡ್ ಯೋಜನೆಯಲ್ಲಿ ಬ್ಯಾಂಕ್ಗಳಲ್ಲಿ ದುಡ್ಡು ಬರಬೇಕಾಗಿತ್ತು. ನಾವು ಐವತ್ತು ಪರ್ಸೆಂಟ್ ಕೊಡ್ತೀವಿ, ಅವ್ರು ಐವತ್ತು ಪರ್ಸೆಂಟ್ ಕೊಡೋದು, ಅದ್ರ ದುಡ್ಡು ಬಂದಿಲ್ಲ. ಪಾಪ ರೈತರು ಸಾಲ ಬೇಕಂತ ಹೇಳ್ತಾ ಇದ್ದಾರೆ, ಐವತ್ತು ಪರ್ಸೆಂಟ್ ನಾವು ಕೊಡ್ತಾ ಇದೀವಿ ಬಿಟ್ರೆ ಇವತ್ತು ಕೇಂದ್ರದ ದುಡ್ಡು ನೀವು ಬರ್ತಾ ಇಲ್ಲ. ಯಾಕೆ ಚಕ್ಕರ ಎತ್ತಲ್ಲ ನೀವು? ಬಾಯಿ ಯಾಕೆ ಬಿಡ್ತಾ ಇಲ್ಲ? ಜನ ಅಲ್ವಾ ಅವ್ರು? ಜನ ಅಲ್ವಾ ಅವರು? ಅವ್ರಿಗೆ ಕೊಡ್ಬೇಕಲ್ಲ ನಿಮ್ಮ ಹಕ್ಕು, ನಮ್ಮ ಹಕ್ಕನ್ನು ಯಾಕೆ ತಿಳ್ಕೊಂಡಿದ್ದೀರಿ ನೀವು?
ಅದೇ ಮೂವತ್ತೈದು ಪೈಸಾ ಮೊನ್ನೆ ಕರೆಂಟಿಗೆ ಏನೋ ಒಂಚೂರು ಜಾಸ್ತಿ ಮಾಡಿದ್ರು, ಪಾಪ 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 ಕೂಗಿದ್ರು ಕೂಗಿದ್ರು ಕೂಗಿದ್ರು, ಅಶಿಸ್ತಲ್ಲ. ಅದೇ ಮೋದಿ ಮೋದಿಜಿಯವರು ಮೊನ್ನೆ ಟೋಲಿಗೆ ಮೂವತ್ತೈದು ಪರ್ಸೆಂಟ್ ಹಾಕಿದ್ದಾರೆ. ಟೋಲ್ ಗೇಟ್ಗೆ ಟೋಲ್ ಬರ್ತಾ ಇದ್ರಲ್ಲ ನೀವು, ಅದಕ್ಕೆ ಮೂವತ್ತೈದು ಪರ್ಸೆಂಟ್ ಅನ್ನ ಮೊನ್ನೆ ಹಾಕಿದ್ದಾರೆ ಅಂದ್ರೆ ಒಂದಿಷ್ಟು ಎಷ್ಟಾಗಿರ್ಬೋದು ಲೆಕ್ಕ. ಅದಕ್ಕೆ ಏನ್ ಬಾಯಿ ಎತ್ತಾರೆ ಚಕ್ರ ಎತ್ತಿದ್ದಾರೆ ಇವತ್ತು ಒಂದ್ ದಿವಸ. ಅದು ಮೂವತ್ತೈದು ಪರ್ಸೆಂಟ್ ಏರ್ಸಿದ್ದಾರೆ. ಈಗ ಒಂದನೇ ತಾರೀಕಿಂದ ಮೂವತ್ತೈದು ಪರ್ಸೆಂಟ್ ಆದ್ರೆ ಒಂದಿಷ್ಟು ಎಷ್ಟಾಗ್ಬೋದು ಲೆಕ್ಕ ಹಾಕಿ. ಅಷ್ಟು ದುಡ್ಡನ್ನ ಏರಿಸಿದ್ರು ಸಹ ಬಾಯಿ ಮುಚ್ಕೊಂಡು ಕೂತ್ಕೊಳ್ತಾರೆ ಇವರು. ಮೂವತ್ತೈದು ಪೈಸಾ ನಾವು ಕರೆಂಟಿ ಮಾಡಿದ ತಕ್ಷಣ ಕಿರ್ಚಾಡ್ತಿದ್ರಲ್ಲಪ್ಪ. ವರ್ಷ ವರ್ಷ ಒಂದೊಂದ್ ಸರಿ ಈ ತರ ಆಗ್ಲೇಬೇಕಾಗತ್ತೆ, ಅಭಿವೃದ್ಧಿ ಪರವಾಗಿದ್ದಂತ ಸಂದರ್ಭದಲ್ಲಿ ಮಾಡ್ಬೇಕಾಗತ್ತೆ. ಕಾಗೋಡು ಸಾಹೇಬ್ ಹತ್ತು ಕೋಟಿ ಕೊಟ್ಟರು, ನಾನೀಗ ನಾಲ್ಕು ಕೋಟಿ ಚಿಲ್ಲರೆಯನ್ನು ನಾನು ಕೊಟ್ಟಿದ್ದೇನೆ. ಅವ್ರು ಯಾವ ಒಂದು ಪೈಸೆ ಕೊಟ್ಟಿಲ್ಲ. ಇಲ್ಲಿರುವ ಎಲ್ಲ ಕಟ್ಟಡಗಳಿಗೆ ಅವಕಾಶ ಕೊಟ್ಟು ಅವ್ರು ಕೊಟ್ಟಿರ್ಬೋದು, ಯಾವ ಶಾಲೆಗೆ ಒಂದು ಹೈಸ್ಕೂಲಿಗೆ ಅಥವಾ ಒಂದಿಷ್ಟು ದುಡ್ಡು ಕೊಟ್ಟಿರ್ಬೋದು, ಬಿಟ್ಟರೆ ಏನೇನು ಕೊಟ್ಟಿದ್ದಾರೆ ನೀವು? ನಾನು ರೈತರ ವಿರೋಧಿ ಅಂತ ಮನೆ ಹೇಳ್ತಾರೆ. ಮೊನ್ನೆ ನಿನ್ನೆ ಸ್ಟೇಟ್ಮೆಂಟ್ ನೋಡಿದೆ, ಗೋಪಾಲಕೃಷ್ಣ ಬೇಳೂರು ರೈತರ ವಿರೋಧಿ. ನಾನು ರೈತರ ವಿರೋಧಿ ಅಂತ ಯಾರಾದ್ರೂ ಒಬ್ಬ ಬೇಳೂರು ಬಾಣ್ ತೋರಿಸ್ಬೇಕು, ರೈತರ ವಿರೋಧಿ ಗೋಪಾಲಕೃಷ್ಣ ಬೇಳೂರು, ಬಡವರ ವಿರೋಧಿ ಗೋಪಾಲಕೃಷ್ಣ ಬೇಳೂರು ಅಂತ ತೋರಿಸ್ಬೇಕು ನನಗೆ. ನಾನು ಹೇಳಿದ್ದೇನೆಂದ್ರೆ, ಎರಡು ಪಂಪ್ ಸೆಟ್ ಇಟ್ಕೊಳ್ಳುವಂತ ವ್ಯಕ್ತಿಗೆ ಒಂದು ಪಂಪ್ ಸೆಟ್ಗೆ ಅವಕಾಶ ಕೊಡ್ರಪ್ಪ, ಇನ್ನೊಂದು ಪಂಪ್ ಸೆಟ್ ಒಂದ್ ಮನೆಗೆ ಎರಡು ಕೊಡಕ್ಕೆ ಹೋಗೋಣ ಅಂತ ತೆಗೀರಿ ಅಂತ ಹೇಳಿದೆ. ತಪ್ಪನಪ್ಪ ಇದು? ಬೇರೆಯವ್ರಿಗೆ ಅವಕಾಶ ಸಿಗ್ಬೇಕಲ್ಲ, ಇನ್ನೊಬ್ಬ ರೈತ ಹಾಳಾಗಿ ಹೋಗ್ತಾನಲ್ಲ, ಅವಾಗ ಅವ್ನು ತೀಸಿ ಹೋದ್ರೆ ಹತ್ತು ದಿವಸ ಹಾಕಕ್ಕಾಗದ ಹೋದಾಗ ಆ ರೈತ ಹಾಳಾಗ್ತಾನೆ ಅಂತ ಹೇಳಿದ್ಬಿಟ್ರೆ ಯಾವ ಪೇಪರ್ ಬಂದ್ಬಿಟ್ಟಿದೆ, ರೈತರಿಗೆ ಒಂದು ರೈತರ ಬಗ್ಗೆ ಕಾಳಜಿ ಇಲ್ಲ, ಇವನಿಗೆ ಏನು ಮಾಹಿತಿ ಇಲ್ಲ ಅಂತ ಹೇಳಿದ್ರೆ, ಏ ಹಾಲಪ್ಪ, ಇದೇ ನೀನು ನೀನು ಇವತ್ತು ಎಂ ಎಲ್ ಎ ಆದಂತ ಸಂದರ್ಭದಲ್ಲಿ ಒಂಬತ್ತು ಸಾವಿರದ ಮುಳುಗಡೆ ರೈತರಿಗೆ ವಿಷ ಕೊಡಿಸಿದ ಪಾಪಿ ನೀನು, ನನ್ನ ಬಗ್ಗೆ ಮಾತಾಡ್ತೀಯ ನೀನು, ನನಗೆ ನಾಚಿಕೆ ಆಗುತ್ತೆ, ನಿನ್ಗೆ ಮಾನ ಮರ್ಯಾದೆ ಇಲ್ಲ. ನೀನು ರಾಘವೇಂದ್ರ ದೊಡ್ಡ ಪಾಪಿಗಳು, ನೀವಿಬ್ಬರು ಸೇರ್ಕೊಂಡು ಒಂಬತ್ತು ಸಾವಿರ ರೈತರಿಗೆ ಅನ್ಯಾಯ ಮಾಡಿರೋ ಮದಣ್ಣರಿಗೆ ಗೊತ್ತಿದೆ ಇವತ್ತು. ಇವತ್ತು ನಾವು ಇವತ್ತು ಮೊದಲಣ್ಣ ಇವತ್ತು ಇವತ್ತು ಏನು ಮಂತ್ರಿಗಳಾದ ನಂತರ ನಮ್ಮ ಜಿಲ್ಲಾ ರಾಜ್ಯದ ನಮ್ಮ ಕಂದಾಯ ಸಚಿವರು, ಅರಣ್ಯ ಸಚಿವರು ಎಲ್ಲ ಸಿ ಎಸ್ ಗಳನ್ನ ಕರ್ಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿ ಮುಂದಿನ ದಿನದಲ್ಲಿ ಏನಾಗಬೇಕನ್ನೋದು ಒಂಬತ್ತು ಹತ್ತು ಮೀಟಿಂಗ್ ಮಾಡಿರುವಂತದ್ದು. ಇವತ್ತು ಮೊನ್ನೆ ಎಲ್ಲ ಒಂದು ದಿವಸ ಪಾರ್ಲಿಮೆಂಟ್ ಹೋಗಿ ರಾಘವೇಂದ್ರ ಅವರು ಮಾತಾಡಿ, ನಾನೆಲ್ಲ ಹೀಗಾಗ್ಬಿಟ್ಟಿದೆ, ಮುಳುಗಡೆ ಸಂತ್ರಸ್ತರಿಗೆ ಅನ್ಯಾಯ ಆಗ್ಬಿಟ್ಟಿದೆ, ಅದು ಮಾಡ್ಬೇಕಂತ ಯಾರೋ ಮಂತ್ರಿ ಹತ್ರ ಪೋಸ್ಟ್ ಕೊಟ್ಕೊಂಡು ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ಪೋಸ್ಟ್ ಕೊಟ್ಟಿದ್ದಲ್ಲ. ಒಂಬತ್ತು ಸಾವಿರ ಜನರ ಅರ್ಜಿ ವಜಾಗ ಕಾರಣ ಇದೇ ರಾಘವೇಂದ್ರ, ಇದೇ ನಮ್ಮ ಈ ಹಾಲಪ್ಪ, ಇದೇ ಆರ್ಗೆ ಜ್ಞಾನೇಂದ್ರ. ಆ ಊರಲ್ಲೂ ಒಬ್ಬ ಎಂ ಎಲ್ ಎ ಆಗಿದ್ದ ಅವನು ಅವನು ಅಶೋಕ್ ನಾಯ್ಕ. ಇವರೇ ಪಾಪಿಗಳೆಲ್ಲ ಇಷ್ಟು ಅನ್ಯಾಯ ಮಾಡಿದ್ರು. ಇವರು ನನಗೆ ಪಾಠ ಹೇಳಕ್ ಬರ್ತಾರೆ, ಇವರು ನನಗೆ ಪಾಠ ಹೇಳಕ್ ಬರ್ತಾರೆ. ಅದ್ಯಾವುದೋ ಪಾಪ ಜೈಲಿಗೆ ಹಾಕೋದು ಹೋಗಿ ಆಸ್ಪತ್ರೆಗೆ ಇಟ್ಟಿದ್ದಾರೆ ಯಾರು ಯಡಿಯೂರಪ್ಪ. ಇವ್ನು ಜೈಲಿಗೆ ಹೋಗಿ ಬೇಡ ಅಂತೇಳಿ ಅವನ ಆಶೀರ್ವಾದದಿಂದ ಆಸ್ಪತ್ರೆ ಆರು ತಿಂಗಳಿದ್ದ. ಅಯ್ಯ, ಭಾರಿ ಕಾಯಿಲೆ ಅಂತ ಏಟ್ ಶೀಟ್ ಬಂದಿದೆ ಅಂತ ಗೊತ್ತಿಲ್ಲ ಅವ್ನಿಗೆ, ಯಾವ್ಯಾವ ಕಾಯಿಲೆ ಅಂತ ಬಂದಿದ್ದಂತ ಹೇಳಿದ್ದು ಅವ್ರು. ಅವ್ರು ಹೇಳಿದ್ದು, ನನಗೆ ನೂರಾರು ಕಾಯಿಲೆ ಇದೆ ಯಡಿಯೂರಪ್ಪನೇ, ನನಗೆ ಆಸ್ಪತ್ರೆ ಸೇರಿಸಿ ಅಂತ ಅವ್ರು ಹೇಳಿದ್ದು. ಹಾಗಾಗಿ ಅಲ್ಲಿ ಇಟ್ಕೊಂಡು ಯಾವ ಒಂದು ಕವನ ಬರ್ಕೊಂಡ್ರೆ ನನಗೆ ಹೋಗಿ.